भाई मचा दिया, मचा दिया भाई, क्या फिल्म, क्या फिल्म, क्या।
भारी भारी RR fail हो गए।
హీరో యాక్టింగ్ క్లైమాక్స్ ఉంది. క్లైమాక్స్ 10 నిమిషాల కోసమే వచ్చా బోపించిండు నా సినిమా. తెలుగు సినిమాలు కూడా లేవు ఇట్లా.
यश के साथ आपका दोस्ती है, कंपटीशन है अभी?
कंपटीशन क्या है, मेरा सीनियर है, बहुत इंस्पिरेशनल कैरेक्टर है वो एंड बहुत अचीवर है।
ಸ್ನೇಹಿತರೆ, ಕಾಂತಾರ ಸಿನಿಮಾ ದೇಶದಲ್ಲೇ ಅಭೂತಪೂರ್ವ ಯಶಸ್ಸು ಕಂಡಿದೆ. ಇನ್ನು ಮತ್ತೊಂದು ಕಡೆ ಬಾಲಿವುಡ್ ಕಾಂತಾರ ಒಂದು ಡಬ್ಬಾ ಸಿನಿಮಾ, ಈ ಫಿಲ್ಮ್ನ ನೋಡ್ಲೇಬೇಡಿ ಅಂತೆಲ್ಲ ಹೇಳುತ್ತಿದೆ. ಅಷ್ಟೇ ಅಲ್ಲದೆ ರಿಷಬ್ ಶೆಟ್ಟಿಗೆ ಅವಮಾನ ಕೂಡ ಮಾಡಿದೆ. ಇನ್ನು 8 ದಿನಗಳಿಗೆ ಕಾಂತಾರ ಚಾಪ್ಟರ್ 1 ಬಾಕ್ಸ್ ಆಫೀಸ್ನ ಅನೇಕ ರೆಕಾರ್ಡ್ಗಳನ್ನ ಮುರಿದಿದೆ. ಮತ್ತು ಈಗ ಒಂದು ಚರ್ಚೆ ಕೂಡ ಶುರುವಾಗಿದೆ. ಕನ್ನಡದಲ್ಲಿ ಯಶ್ ರವರು ನಂಬರ್ 1 ಅಥವಾ ರಿಷಬ್ ಶೆಟ್ಟಿ ಅವರು ನಂಬರ್ 1 ಅಂತ ಹಿಂದಿ ಮಾಧ್ಯಮಗಳು ಇದನ್ನ ಯಶ್ ಮತ್ತು ರಿಷಬ್ ಶೆಟ್ಟಿಗೆ ನಿಮ್ಮಿಬ್ಬರಲ್ಲಿ ಯಾರು ನಂಬರ್ 1 ಎಂದು ಕೇಳಿದಾಗ ರಿಷಬ್ ಶೆಟ್ಟಿ ಅವರು ಕೊಟ್ಟ ಉತ್ತರವೇನು ಗೊತ್ತಾ? ನಿಜಕ್ಕೂ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ಕಾಂತಾರ ಸಿನಿಮಾವು ನಮ್ಮ ಕನ್ನಡದ ಹೆಮ್ಮೆ ಸಿನಿಮಾ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನಿಮ್ಮ ಪ್ರಕಾರ KGF cinema ಚೆನ್ನಾಗಿತ್ತಾ, ಕಾಂತಾರ ಸಿನಿಮಾ ಚೆನ್ನಾಗಿತ್ತಾ ಅಂತ ತಪ್ಪದೇ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಕಾಂತಾರ ಸಿನಿಮಾ ಇವತ್ತಿಗೆ ಬಿಡುಗಡೆಯಾಗಿ ಕೇವಲ 8 ದಿನಗಳು ಕಳೆದಿವೆ. ಇನ್ನು 8 ದಿನಕ್ಕೆ ಬರೋಬ್ಬರಿ 509 ಕೋಟಿ ರೂಪಾಯಿ ಹಣವನ್ನ ಗಳಿಸಿ ದಾಖಲೆ ಕೂಡ ಬರೆದಿದೆ. ಇದನ್ನ ಖುದ್ದು ಹೊಂಬಾಳೆ ಸಂಸ್ಥೆಯೇ ಹಂಚಿಕೊಂಡಿದ್ದಾರೆ. ಈ ಹಿಂದೆ ಒಂದು ಸಿನಿಮಾ 100 ಕೋಟಿ ಮಾಡೋದೇ ತುಂಬಾ ಕಷ್ಟವಾಗ್ತಿತ್ತು. ಆದರೆ KGF, ಕಾಂತಾರದಂತಹ ಸಿನಿಮಾಗಳು 1000 ಕೋಟಿ, 500 ಕೋಟಿ ಮಾಡ್ತಿರೋದು ನೋಡಿದ್ರೆ ನಮ್ಮ ಕನ್ನಡ ಸಿನಿಮಾ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ಖುಷಿಯಾಗುತ್ತೆ. ಸ್ನೇಹಿತರೆ, ಕಾಂತಾರದ ಸಕ್ಸಸ್ನ ಬೆನ್ನಲ್ಲೇ ರಿಷಬ್ ಶೆಟ್ಟಿಯವರು ಅನೇಕ ಟಿವಿ ಸಂದರ್ಶನಗಳನ್ನ ನೀಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಆಂಕರ್ ಒಬ್ಬರು ಯಶ್ ರವರ ಜೊತೆಗೆ ನಿಮ್ಮ ಕಾಂಪಿಟೇಷನ್ ಹೇಗಿದೆ, ಈಗ ನೀವು ನಂಬರ್ 1 ಅಥವಾ ಯಶ್ ರವರು ನಂಬರ್ 1 ಅಂತ ಕೇಳ್ತಾರೆ. ಆಗ ರಿಷಬ್ ಶೆಟ್ಟಿ ಅವರು ಕೊಟ್ಟ ಉತ್ತರಕ್ಕೆ ಆಂಕರ್ ಬಾಯಿಗೆ ಸಡನ್ ಬೀಗ ಬಿಗಿದಂತಾಗುತ್ತೆ. ನಾನು ಡೈರೆಕ್ಟರ್ ಆಗಿದ್ದಾಗ ಯಶ್ ರವರು ಬಹಳ ಸಿನಿಮಾಗಳಿಗೆ ಬಂದು ಸಪೋರ್ಟ್ ಮಾಡಿ ನನಗೆ ಬೆಂಬಲಿಸಿದ್ರು. ಈ ಸಿನಿಮಾ ನೋಡಿ ಕೂಡ ನನಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇನ್ನು KGF cinema ಕೂಡ ನಮ್ಮ ಸಿನಿಮಾವೇ. ಕಾಂತಾರ ಮತ್ತು KGF ಎರಡೂ ಕೂಡ ಹೊಂಬಾಳೆ ಸಂಸ್ಥೆಯ ಸಿನಿಮಾಗಳು. ಯಶ್ ರವರು ಕೂಡ ನಮ್ಮ ಹೀರೋ. ಅವರು ನಮ್ಮ ಇಂಡಸ್ಟ್ರಿನ ಇಡೀ ಭಾರತವೇ ತಿರುಗಿ ನೋಡುವಂತೆ ಮಾಡಿದ್ರು.
ಅವರು ನನ್ನ ಸೀನಿಯರ್, ಅವರು ಮಾಡಿರೋ ಕೆಲಸ ನನಗೆ ಹೆಮ್ಮೆ ಇದೆ. ನಮ್ಮಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ರಂತಹ ದೊಡ್ಡ ದೊಡ್ಡ ದಿಗ್ಗಜರಿದ್ರು. ಆದರೆ ಈಗಿನ ಜನರೇಷನ್ನಲ್ಲಿ ಕನ್ನಡ ಚಿತ್ರರಂಗ ಬೆಳೆಯೋಕೆ ಯಶ್ ರವರ ಕೊಡುಗೆ ತುಂಬಾನೇ ಇದೆ ಅಂತ ಹೇಳಿದ್ದಾರೆ. ಸೊ ಇದರಿಂದ ಯಶ್ ರವರಿಗೂ ಕೂಡ ಮತ್ತು ನಮಗೂ ಯಾವುದೇ ಕಾಂಪಿಟೇಷನ್ ಇಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಯಶ್ ರವರನ್ನ ಕೂಡ ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ನಿಮ್ಮ ಕನ್ನಡ ಚಿತ್ರ ಕಾಂತಾರ ಸಿನಿಮಾ ಇಷ್ಟೊಂದು ಸದ್ದು ಮಾಡುತ್ತಿದೆ, ನಿಮ್ಮ ಕೆಜಿಎಫ್ ದಾಖಲೆಯನ್ನ ಹೊಡೆದು ಹಾಕಲಿದೆ, ನಿಮಗೆ ಭಯ ಆಗ್ತಿಲ್ವಾ ಸರ್ ಅಂತ ಆಂಕರ್ ಒಬ್ರು ಪ್ರಶ್ನಿಸುತ್ತಾರೆ. ಆಗ ಯಶ್ ರವರು ಕಾಂತಾರ ಕೇವಲ ಕನ್ನಡ ಸಿನಿಮಾ ಅಲ್ಲ, ಅದು ಕೂಡ ನನ್ನ ಸಿನಿಮಾನೇ, ಅದು ಹೊಂಬಾಳೆ ಅವರೇ ನಿರ್ಮಾಣ ಮಾಡಿರೋದು, ಸೊ ನನ್ನ ಸಿನಿಮಾ ಅಂತ ಹೇಳ್ಕೊಳಕ್ಕೆ ನಂಗೆ ಹೆಮ್ಮೆ ಆಗುತ್ತೆ. ಆಮೇಲೆ ಕಾಂತಾರ ಆಗ್ಲಿ ಬೇರೆ ಯಾವುದೇ ಕನ್ನಡ ಸಿನಿಮಾವಾಗ್ಲಿ ಬೆಳೆದಾಗ ನಮ್ಮ ಚಿತ್ರರಂಗ ಕೂಡ ಬೆಳೆಯುತ್ತೆ. ನಾನು ಇದನ್ನ ಕಾಂಪಿಟೇಷನ್ ಅಂತ ತೆಗೆದುಕೊಳ್ಳಲ್ಲ, ಬದಲಿಗೆ ಅದನ್ನ ಬೆಂಬಲಿಸ್ತೀನಿ. ಸಿನಿಮಾ ಬೆಳೆದಾಗ ಚಿತ್ರರಂಗವೂ ಕೂಡ ಬೆಳೆಯುತ್ತೆ, ಚಿತ್ರರಂಗ ಬೆಳೆದಾಗ ನಾವು ಕೂಡ ಬೆಳೀತೀವಿ ಎಂದು ಮುಖಕ್ಕೆ ಹೊಡೆದಂಗೆ ಯಶ್ ರವರು ಕೂಡ ಉತ್ತರವನ್ನ ನೀಡಿದ್ದಾರೆ. ಈ ವಿಡಿಯೋಗಳು ಅನೇಕ ಶಾರ್ಟ್ಸ್ಗಳಲ್ಲಿ, ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿವೆ. ಯಾಕಂದ್ರೆ ಇದರಲ್ಲಿ ರಿಷಬ್ ಶೆಟ್ಟಿ ಅವರು ಯಶ್ ರವರ ಮೇಲೆ ಇಟ್ಟಿರುವಂತಹ ಗೌರವ ಮತ್ತು ಯಶ್ ರವರು ಕೂಡ ರಿಷಬ್ ಶೆಟ್ಟಿ ಅವರ ಮೇಲಿಟ್ಟಿರೋ ಪ್ರೀತಿ ಮತ್ತು ಇವರಿಬ್ಬರ ಬಾಂಧವ್ಯ ನೋಡಿದ್ರೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಹೆಮ್ಮೆಯಾಗುತ್ತೆ. ಬಾಲಿವುಡ್ನವರು ಸದಾ ಕಾಂಟ್ರವರ್ಸಿ ಆಗಲಿ ಅನ್ನೋ ರೀತಿಲಿ ಇಂತಹ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ಆದ್ರೆ ನಮ್ಮ ಹೀರೋಗಳು ಎಲ್ಲೂ ಕೂಡ ಎಡವದೆ ಈ ರೀತಿ ಮಾತನಾಡೋದು ಖುಷಿ ತರುತ್ತೆ. ಸ್ನೇಹಿತರೆ, ಕಾಂತಾರ ಸಿನಿಮಾ ಎಷ್ಟು ಸಕ್ಸಸ್ ಆಗಿದೆ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಕಾಂತಾರ ಸಿನಿಮಾನ ಹಾಡಿ ಹೊಗಳದೆ ಇರೋರು ಇಲ್ಲವೇ ಇಲ್ಲ. ಅದರಲ್ಲೂ ಕೂಡ ಬುಕ್ ಮೈ ಶೋನಲ್ಲೂ ಕೂಡ 9.3 ರೇಟಿಂಗ್ನೊಂದಿಗೆ 1 ಕೋಟಿ ಟಿಕೆಟ್ಗಳನ್ನ ಸೇಲ್ ಮಾಡಿ ದಾಖಲೆ ಕೂಡ ಬರೆದಿದೆ. ಪ್ರತಿಯೊಬ್ಬರು ಕಾಂತಾರದ ಬಗ್ಗೆ ತುಂಬಾ ಪಾಸಿಟಿವ್ ಆಗಿ ಮಾತನಾಡ್ತಿದ್ದಾರೆ. ಕೇವಲ ಜನರು ಮಾತ್ರವಲ್ಲ, ಪ್ರತಿಯೊಬ್ಬ ಭಾರತದ ಟಾಪ್ ಡೈರೆಕ್ಟರ್ಗಳಾದ ರಾಜಮೌಳಿ ಅವರು, ಪುಷ್ಪ ಸಿನಿಮಾದ ನಿರ್ದೇಶಕರಾದ ಸುಕುಮಾರ್ ರವರು, ಅನಿಮಲ್ ಮತ್ತು ಅರ್ಜುನ್ ರೆಡ್ಡಿ ಸಿನಿಮಾದ ನಿರ್ದೇಶಕರಾದ ಸಂದೀಪ್ ರೆಡ್ಡಿ ವಂಗ ಮತ್ತು ರಾಮ್ ಗೋಪಾಲ್ ವರ್ಮಾ ಆಗಿರಬಹುದು, ಎಲ್ಲರೂ ಕೂಡ ಸಿನಿಮಾದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಹೀರೋಗಳು ಕೂಡ ಕಾಂತಾರವನ್ನ ಒಂದು ಅದ್ಭುತ ಸಿನಿಮಾ ಅಂತ ಹೇಳ್ತಿದ್ದಾರೆ. ಜೂನಿಯರ್ NTR ಆಗಿರಬಹುದು, ಅಲ್ಲು ಅರ್ಜುನ್ ಆಗಿರಬಹುದು, ರಜನಿಕಾಂತ್ ಆಗಿರಬಹುದು, ತಮಿಳಿನ ಸೂರ್ಯ, ಕಾರ್ತಿ, ಮಲಯಾಳಂನ ಪೃಥ್ವಿರಾಜ್, ಮೋಹನ್ ಲಾಲ್ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಬಾಲಿವುಡ್ನ ಯಾವುದೇ ಒಬ್ಬ ನಿರ್ದೇಶಕನಾಗಿರಬಹುದು ಅಥವಾ ಹೀರೋನೇ ಆಗಿರಬಹುದು, ಕಾಂತಾರದ ಬಗ್ಗೆ ಬಾಯಿ ಬಿಡ್ತಿಲ್ಲ. ಇನ್ನು ಕೆಲವು ವಿಮರ್ಶಕರು ಬೇಕಂತಲೇ ಕಾಂತಾರ ಸಿನಿಮಾದ ಬಗ್ಗೆ ಇದೊಂದು ಡಬ್ಬಾ ಸಿನಿಮಾ, ಈ ಸಿನಿಮಾದಲ್ಲಿ ನೋಡೋಕೆ ಏನೂ ಇಲ್ಲ, ಕೇವಲ ಮೂಢನಂಬಿಕೆ, ಕಿರುಚಾಟ ಅಷ್ಟೇ ಇರೋದು ಅಂತ ಕೆಲವು ವಿಮರ್ಶಕರು ರಿವ್ಯೂಗಳನ್ನ ನೀಡ್ತಿದ್ದಾರೆ. ಅದಕ್ಕೆ ಜನರೇ ಅವರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಅವರ ಚಾನೆಲ್ ಅನ್ನ ಅನ್ಸಬ್ಸ್ಕ್ರೈಬ್ ಮಾಡೋದಲ್ಲದೆ ಇವನ ರಿವ್ಯೂಗಳನ್ನ ಯಾರೂ ಕೂಡ ನೋಡಬೇಡಿ ಅಂತ ಜನರೇ ಹೇಳ್ತಿದ್ದಾರೆ. ಸ್ನೇಹಿತರೆ, ನಮ್ಮ ದಕ್ಷಿಣ ಭಾರತದ ಸಿನಿಮಾಗಳಿಗೆ ಬಾಲಿವುಡ್ನವರು ಯಾವತ್ತೂ ಕೂಡ ಬೆಂಬಲ ನೀಡಿಲ್ಲ. ಕೇವಲ ಕನ್ನಡ ಮಾತ್ರವಲ್ಲ, ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳಿಗೂ ಕೂಡ ಯಾರೊಬ್ಬರೂ ಸಪೋರ್ಟ್ ಮಾಡಿಲ್ಲ. ನಮ್ಮ ಬೆಳವಣಿಗೆ ನೋಡಿ ಬಾಲಿವುಡ್ನವರಿಗೆ ಹೊಟ್ಟೆ ಕಿಚ್ಚು ಶುರುವಾಗಿದೆ. ಅದಕ್ಕೆ ಅವ್ರು ಯಾರು ದಕ್ಷಿಣ ಭಾರತದ ಸಿನಿಮಾಗಳನ್ನ ಸಪೋರ್ಟ್ ಮಾಡಲ್ಲ. ಇನ್ನು ಒಬ್ಬ ನಟ ಬೆಳಿಬೇಕಾದ್ರೆ ಹಲವಾರು ಅಡೆತಡೆಗಳು ಸಹಜ ಅನ್ನೋದಕ್ಕೆ ಕಾಂತಾರ ಒಂದು ದೊಡ್ಡ ಉದಾಹರಣೆ ಅಂತ ಹೇಳಬಹುದು. ಯಾಕಂದ್ರೆ ಜನರೆಲ್ಲ ಕಾಂತಾರ ಸಿನಿಮಾ ನೋಡ್ಕೊಂಡು ದೈವದ ರೀತಿಲಿ ಅನುಕರಣೆ ಮಾಡೋಕೋಗಿ ರಿಷಬ್ ಶೆಟ್ಟಿ ಅವರು ಮಾಡಿರುವ ಇಷ್ಟು ಕಷ್ಟದ ಸಿನಿಮಾಗೆ ಮಸಿ ಬಳಿತಿದ್ದಾರೆ. ಹೀಗಾಗಿ ದೈವಾರಾಧಕರು ಕೋಪಗೊಂಡು ಎಲ್ಲ ಈ ಸಿನಿಮಾದಿಂದಾನೇ ಆಗ್ತಿರೋದು, ನಮ್ಮ ದೈವಗಳನ್ನ ಬೀದಿಗೆ ತಂದು ಬಿಟ್ರು ಅಂತ ರಿಷಬ್ ಶೆಟ್ಟಿ ಅವರ ಕಾಂತಾರದ ಮೇಲೆ ಕೇಸ್ ಕೂಡ ಹಾಕ್ತಿದ್ದಾರೆ. ಒಟ್ಟಲ್ಲಿ ರಿಷಬ್ ಶೆಟ್ಟಿದಂತೂ ಒಳ್ಳೆ ಉದ್ದೇಶವಾಗಿತ್ತು. ಅವರ ನಾಡಿನ ಸಂಸ್ಕೃತಿ ಸಂಪ್ರದಾಯವನ್ನ ಎಲ್ಲವನ್ನೂ ಇಡೀ ದೇಶವೇ ನೋಡಲಿ ಅನ್ನೋದಷ್ಟೇ ಅವರ ಉದ್ದೇಶವಾಗಿತ್ತು. ಆದ್ರೆ ನಮ್ಮ ಜನ ದಡ್ಡರ ರೀತಿ ಫೇಮಸ್ ಆಗೋಕೆ ಹೋಗಿ ಹೀಗೆಲ್ಲ ಹೈಡ್ರಾಮಾ ಮಾಡ್ತಿದ್ದಾರೆ. ಇದಕ್ಕೂ ರಿಷಬ್ ಶೆಟ್ಟಿ ಅವರಿಗೂ ಯಾವುದೇ ಸಂಬಂಧವಿಲ್ಲ ಎಂಬುದೇ ನಮ್ಮ ಅಭಿಪ್ರಾಯವಾಗಿದೆ. ಇನ್ನು ರಿಷಬ್ ಶೆಟ್ಟಿ ಆಗಿರ್ಲಿ, ಯಶ್ ರವರೇ ಆಗಿರ್ಲಿ, ಕನ್ನಡ ಚಿತ್ರರಂಗವನ್ನ ಇಡೀ ಭಾರತವೇ ತಿರುಗಿ ನೋಡುವಂತೆ ಮಾಡಿದ್ದಾರೆ. ನಾವು ಅವರ ಫ್ಯಾನ್, ಇವರ ಫ್ಯಾನ್ ಅಂತ ಕಿತ್ತಾಡೋ ಬದಲು ಒಳ್ಳೆ ಸಿನಿಮಾಗಳಿಗೆ ಪ್ರೋತ್ಸಾಹವನ್ನ ಕೊಡೋಣ ಅಂತ ಹೇಳುತ್ತಾ, ಇನ್ನು ನೀವು ಕಾಂತಾರ ಸಿನಿಮಾವನ್ನ ನೋಡಿದ್ರ, ಎಷ್ಟು ಸಲ ನೋಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟೇ ಅಲ್ಲದೆ ಈಗಾಗಲೇ ಕಾಂತಾರ ಸಿನಿಮಾ 500 ಕೋಟಿ ರೂಪಾಯಿಯನ್ನ ಗಳಿಸಿದೆ. ಯಶ್ ರವರ ಕೆಜಿಎಫ್ ಸಿನಿಮಾದ 1300 ಕೋಟಿ ರೂಪಾಯಿ ದಾಖಲೆಯನ್ನ ಕಾಂತಾರ ಸಿನಿಮಾ ಬ್ರೇಕ್ ಮಾಡುತ್ತಾ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.